ನಮಸ್ಕಾರ ಬಂಧುಗಳೇ, ನಾನು ವಿಜಯ್ ಜಾಧವ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕಲಬುರಗಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿನಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನಮ್ಮ ಗುರುತು ಟಾರ್ಚ್.
ಸರ್, ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ KRS ಪಕ್ಷದ ಕೊಡುಗೆ, ತಮ್ಮ ಕೊಡುಗೆ ಏನಿದೆ ಸರ್ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ?
ಸರ್, ವೈಯಕ್ತಿಕವಾಗಿ ಹೇಳಬೇಕಾದ್ರೆ ನಾನು ಸುಮಾರು ಒಂದು 8 ವರ್ಷದಿಂದ ಸಾಮಾಜಿಕ ಕೆಲಸವನ್ನು ಮಾಡ್ಕೋತಾ ಬಂದೀನಿ ಮತ್ತು ನಮ್ಮ ಪಕ್ಷವು ಸುಮಾರು 4 ವರ್ಷಗಳಿಂದ ಇಡೀ ರಾಜ್ಯ ಮತ್ತು ಕಲಬುರಗಿ ಜಿಲ್ಲೆಯಾದಂತಹ ಪೊಲೀಸು ಮತ್ತು ಇನ್ನಿತರ ಇಲಾಖೆಯಲ್ಲಿ ಆಗಿರುವ ಭ್ರಷ್ಟಾಚಾರ, ಆಗ್ತಾ ಇರುವ ಭ್ರಷ್ಟಾಚಾರಗಳ ಬಗ್ಗೆ ತಡೆ ಹಿಡಿಯುವ ಕೆಲಸಗಳನ್ನು ಮಾಡ್ತಾ ಇದೆ, ಮಾಡುತ್ತೆ ಸರ್.
ಸರ್, ಈಗ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಪಾರ್ಟಿ ಆಗಿರ್ತಕ್ಕಂಥ ಕಾಂಗ್ರೆಸ್ ಹಾಗೂ ಬಿಜೆಪಿ.